Shivamogga ದ biggest lifestyle and fashion expo grand opening ಇದೇ 3 ಏಪ್ರಿಲ್ ಇಂದ ಸ್ಟಾರ್ಟ್ ಆಗಿ 5 ದಿನಗಳ ಕಾಲ ನಡೆಯಲಿದೆ. ಇಲ್ಲಿ ನ್ಯಾಷನಲ್ ಹಾಗೂ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡ್ ರೆಡಿಮೇಡ್ ಗಾರ್ಮೆಂಟ್ಸ್ಗಳು ಅಪ್ ಟು 80% ಆಫ್ ಐತಿ. ಮತ್ತೆ ವುಮೆನ್ಸ್ ವೇರ್ ಮತ್ತು ಕಿಡ್ಸ್ ವೇರ್ ಸ್ಟಾರ್ಟಿಂಗ್ ಪ್ರೈಸ್ 149 ಇಂತ್ರ ಇದೆ. ಹಾಯ್, ಹಲೋ, ನಮಸ್ಕಾರ shivamogga. ಉಗಾದಿ ಮತ್ತು ರಂಜಾನ್ ಪರವಾಗಿ ಈ ಎಕ್ಸ್ಪೋ ನಡೆಯಲಿದೆ. ಇಲ್ಲಿ ಎಲ್ಲಾ ತರದ branded women's wear, kids wear, men's wear ಎಲ್ಲಾನು ಸಿಗುತ್ತಿದೆ. ಇದು ಎಕ್ಸ್ಪೋ ಎಲ್ಲಿ ನಡೀತಿದೆ ಅಂದರೆ Hotel Royal Orchid Central, BH Road, near KSRTC bus stand ಹತ್ರ Shivamogga ದಲ್ಲಿ ನಡೆಯಲಿದೆ. ಇವ್ರ ಹತ್ರ ಮೆನ್ಸ್ ವೇರ್ದಲ್ಲಿ shirts, T shirts, pant, pullover, jeans pant, cotton pant, formal pant ಮತ್ತು ಬರ್ಮುಡಾ ಸಿಗುತ್ತವೆ. ವುಮೆನ್ಸ್ ವೇರ್ದಲ್ಲಿ kurta, tops, pyjama, palazzo, western wears ಎಲ್ಲಾನು ಸಿಗುತ್ತವೆ. ಮತ್ತೆ ಕಿಡ್ಸ್ ವೇರ್ದಲ್ಲಿ shirt, pant, T shirts, hoodies ಇತ್ಯಾದಿಗಳು ಎಲ್ಲಾನು ಸಿಗುತ್ತವೆ. ಮತ್ತೆ ಇವ್ರ ಕಡೆ ರಾಜಸ್ಥಾನ್ ರಾಯಲ್ ಪ್ರಿಂಟೆಡ್ ಬೆಡ್ಶೀಟ್ ಇದಾವೆ. ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ಹೋಗಿ ಪರ್ಚೇಸ್ ಮಾಡಿ.